ರಾಯಚೂರು ನಗರದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಿನ್ನೆ ಸಂಜೆ ಉದಯ ವಸತಿ ನಿಲಯದ ವಿದ್ಯಾರ್ಥಿನಿಯರು ಪಾನಿಪುರಿ ತಿಂದು ಮತ್ತು ರಾತ್ರಿ ಊಟದ ಸಮಯದಲ್ಲಿ ಚಪಾತಿ ಎಗ್ ಕರ್ರಿ ತಿಂದು ಅಸ್ವಸ್ಥಗೊಂಡು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸಾ ಪಡೆದ ಘಟನೆಯೊಂದು ಕೃಷಿ ವಿಶ್ವವಿದ್ಯಾಲಯ ಆವರಣದಲ್ಲಿ ನಡೆದಿದೆ. ಇನ್ನು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿನಿಯರನ್ನ ಕೇಳಿದಾಗ ಪಾನಿಪುರಿಯನ್ನ ನಾವು ಹೇಳಿದೆವು. ಈ ಒಂದು ಪಾನಿಪುರಿ ನಂತರ ರಾತ್ರಿ ವೇಳೆ ಎಗ್ ಕರ್ರಿ ತಿಂದ ನಂತರ ನಮಗೆ ಅಸ್ವಸ್ಥಗೊಂಡು ಆಸ್ಪತ್ರೆಗೆ ಹೋಗಿದ್ದೇವೆ ಎಂಬ ಮಾಹಿತಿಯನ್ನ ನೀಡಿದ್ದಾರೆ.
ಡಿ ಬಿ ನಾನು ಸೀನಿಯರ್ ಎಮ್ ಎಸ್ ಸಿ ಅಲ್ಲಿ ಓದ್ತಾ ಇದ್ದೀನಿ, ಎಕನಾಮಿಕ್ಸ್ ಡಿಪಾರ್ಟ್ಮೆಂಟು. ನಾನು ನಿನ್ನೆ ಬೆಳಿಗ್ಗೆ ಟಿಫನ್ ಟೊಮ್ಯಾಟೊ ಬಾತ್ ತಿಂದಿದ್ದೆ, ಮಧ್ಯಾಹ್ನ ಅನ್ನ ಸಾಂಬಾರು ಮತ್ತು ಚ ಪಲ್ಯ ತಿಂದಿದ್ದೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಪಾನಿಪುರಿ ತಿಂದು ಆದಮೇಲೆ ಮತ್ತು ಮಧ್ಯಾಹ್ನ ಊಟ ಆಗಿದ್ಮೇಲೆ ಸ್ವಲ್ಪ ಡಿಸ್ಕಂಫರ್ಟ್ ಇತ್ತು. ಆಮೇಲೆ ಪಾನಿಪುರಿ ತಿಂದಮೇಲೆ ಇನ್ನೂ ಸ್ವಲ್ಪ ಆಯಿತು. ಮತ್ತು ಊಟ ಸ್ವಲ್ಪನೇ ಮಾಡಿದ್ದೆ, ಆದರೆ ಎಗ್ ಕರಿ ಇತ್ತು ಹಾಸ್ಟೆಲಲ್ಲಿ, ಒಂಚೂರು ರೈಸ್ ಸ್ವಲ್ಪ ಸ್ವಲ್ಪ ತಿಂದಿದ್ದೆ. ಮತ್ತು ಒಂದು ಟೆನ್ ಓ ಕ್ಲಾಕ್ ಹಂಗೆ ಒಂದು ಡಿಸೆಂಟ್ರಿ ಮತ್ತು ವಾಮಿಟಿಂಗ್ ಸ್ಟಾರ್ಟ್ ಆಯಿತು. ಒಂದು ಸಿಕ್ಸ್ ಸೆವೆನ್ ಟೈಮ್ಸ್ ವಾಮಿಟಿಂಗ್ ಮತ್ತು ಡಿಸೆಂಟ್ರಿ ಆಯಿತು. ಆಮೇಲೆ ಫುಲ್ ಟಯರ್ಡ್ ಆಗಿದ್ದಕ್ಕೆ ನಾನು ಹಾಸ್ಪಿಟಲ್ಲಿಗೆ ಹೋಗಿದ್ದೆ.
ಎಲ್ಲಿ ಊಟ ಮಾಡಿದ್ರಿ?
ಹಾಸ್ಟೆಲಲ್ಲೇ ನಾವು ಹೊರಗಡೆನೇ, ಇಲ್ಲೇ ಹಾಸ್ಟೆಲಲ್ಲೇ ಸ್ನ್ಯಾಕ್ಸ್ ಕೊಡ್ತಾರೆ ಪ್ರತಿ
ಎಲ್ಲ ಪಾನಿಪುರಿ? ಏನೇನು ಪಾನಿಪುರಿ?
ಪೂರಿ ಇಲ್ಲೇ ಪಾನಿ ಮಾಡಿರ್ತಾರೆ, ಟೊಮ್ಯಾಟೊ ಸ್ಮ್ಯಾಶ್ ಮಾಡಿದ್ದೊಂದು ಪಲ್ಯ, ಮಿಕ್ಸ್ಚರ್ ಕೊಡ್ತಾರೆ,
ಹ್ಞೂ. ಆಮೇಲೆ ಎಗ್ ಬುರ್ಜಿ ತಿಂದ್ರಿ?
ಎಗ್ ಕರಿ.
ಎಗ್ ಕರಿ ತಿಂದ್ರಿ. ಹಾಂ.
ಗ್ರೂಪಲ್ಲಿ ನೋಡಿದಾಗ ಒಂದು ಫಿಫ್ಟೀನ್ ಮೆಂಬರ್ಸಿಗೆ ಆಗಿರ್ಬೋದು ಸರ್, ಫಿಫ್ಟೀನ್ ಟ್ವೆಂಟಿ ಮೆಂಬರ್ಸ್.
ನಿನ್ನೆ ಅಡ್ಮಿಟ್ ಇದ್ರೇನು ಯಾರು?
ನಿನ್ನೆ ನಾನು ಒಬ್ಬಳೇ ಅಡ್ಮಿಟ್ ಆಗಿದ್ದು. ಇವತ್ತು ಮಾರ್ನಿಂಗ್ ಫೈವ್ ತರ್ಟಿ ಹಂಗೆ ಸ್ವಲ್ಪ ಜನ ಹುಡುಗಿಯರು ಬಂದರು, ಅಲ್ಲಿಗೆ ಅಲ್ಲಿಗೆ ಬಂದರು ಅದೇ ಹಾಸ್ಪಿಟಲಿಗೆ.
ಹಾಂ. ಡಿಸ್ಚಾರ್ಜ್.
ಘಟನೆ ವಿಚಾರಕ್ಕೆ ಸಂಬಂಧಿಸಿದಂತೆ ಹಾಸ್ಟೆಲ್ ವಾರ್ಡನ್ ವಿಜಯ ಮೇಡಮ್ ಅವರನ್ನು ಕೇಳಿದಾಗ ವಿದ್ಯಾರ್ಥಿನಿಯರು ಮೆನುವಿನಲ್ಲಿ ಇಲ್ಲದಂತಹ ಒಂದು ಪಾನಿಪುರಿಯನ್ನು ಆರ್ಡರ್ ಮಾಡಿಸಿಕೊಂಡು ತಿಂದಿದ್ದಾರೆ, ಹಾಗಾಗಿ ಈ ಒಂದು ಘಟನೆ ನಡೆದಿದೆ ಎಂಬ ರೀತಿಯಲ್ಲಿ ಹೇಳಿದ್ದು, ನಾವು ಉತ್ತಮವಾದ ಆಹಾರವನ್ನು ವಿದ್ಯಾರ್ಥಿಗಳಿಗೆ ಕೊಡುತ್ತೇವೆ, ನಾನು ಪ್ರತಿನಿತ್ಯ ಇಲ್ಲಿ ಅಡುಗೆ ಮನೆಗೆ ಭೇಟಿ ನೀಡಿ ಪರಿಶೀಲಿಸುತ್ತೇನೆ ಎಂದು ಹೇಳಿದರು. ತದನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಕೃಷಿ ವಿಶ್ವವಿದ್ಯಾಲಯ ಕುಲಪತಿಗಳಾದ ಡಾಕ್ಟರ್ ಹನುಮಂತಪ್ಪ ಅವರು, ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಪೋಷಕರು ಆತಂಕಕ್ಕೆ ಒಳಗಾಗುವ ವಿಚಾರ ಏನೂ ಇಲ್ಲ, ಎಲ್ಲರಿಗೂ ಕೂಡ ಚಿಕಿತ್ಸೆಯನ್ನು ನೀಡಿಸಲಾಗುತ್ತಿದ್ದು ಎಲ್ಲರೂ ಆರೋಗ್ಯವಾಗಿದ್ದಾರೆ ಎಂದು ಹೇಳಿದರು.
ಈಗ ನಮಗೆ ಮಾಹಿತಿ ಪ್ರಕಾರ ನಮ್ಮ ವಾರ್ಡನ್ಗಳೆಲ್ಲ ಕೇಳಿದಾಗ ನಿನ್ನೆ ಏನು ಮಾಡಿದ್ದಾರೆ, ಮಧ್ಯಾಹ್ನ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅವರು ಪಾನಿಪುರಿ ಮಾಡಿಸ್ಕೊಂಡಾರೆ, ಮಕ್ಕಳನ್ನೇ ಮಾಡಿಸ್ಕೊತಾರೆ ಅದನ್ನು. ಅವ್ರು ಇಚ್ಛೆಪಟ್ಟು ಆ ಪಾನಿಪುರಿನ ಮಾಡಿ ಅದ್ರ ಜೊತೆಗೆ ಸಂಜೆ ಏನಾಗಿದೆ ಅಂದರೆ ಎಗ್ ಬುರ್ಜಿ ಏನೋ ಮಾಡಿಸ್ಕೊಂಡಾರೆ. ಎಗ್ ಮಾಡಿಸ್ಕೊಂಡು ಕೆಲವರೆಲ್ಲ ಎಗ್ ತಿಂದ, ಕೆಲವರಿಗೆ ಎಗ್ಗು ಆಗಿ ಬಂದಿದೆ, ಕೆಲವರಿಗೆ ಆಗಿಲ್ಲ, ಸ್ವಲ್ಪ ಜಾಸ್ತಿ ಕೆಲವು ತಿಂದವರಿಗೆ ಸ್ವಲ್ಪ ಅದೇನೋ ವಾಮಿಟಿಂಗ್ ಸೆನ್ಸೇಷನ್ ಆಗಿ ರಾತ್ರಿ ಕೆಲವು ಒಬ್ಬ ಪಿ ಜಿ ಸ್ಟೂಡೆಂಟು ಹೋಗಿ ಇಲ್ಲಿ ಬಸವ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಮತ್ತೆ ಬೆಳಗ್ಗೆ ಅವರು ಡಿಸ್ಚಾರ್ಜ್ ಆಗಿ ಬಂದಾರೆ. ಅದೇ ರೀತಿ ಒಂದಿಬ್ಬರು ಮೂರಿಗೆ ಅದೊಂದು ಸೆನ್ಸೇಷನ್ ಇದೆ, ಆ ಸೆನ್ಸೇಷನ್ನಿಂದ ಸ್ವಲ್ಪ ಆಗಿದೆ, ತೊಂದರೆ ಆಗಿದೆ. ಆ ನಿಟ್ಟಿನಲ್ಲಿ ಅದರ ಹಾಸ್ಟೆಲಲ್ಲಿ ಒಟ್ಟು ತೊಂಬತ್ತೈದು ವಿದ್ಯಾರ್ಥಿಗಳಿದ್ದಾರೆ, ಯಾರಿಗೂ ಅಂತ ಏನಿದಿಲ್ಲ. ಒಂದಿಬ್ಬರು ಮೂರು ಜನಕ್ಕೆ ಆ ಸೆನ್ಸೇಷನ್ ಇರೋದ್ರಿಂದ ಸ್ವಲ್ಪ ಇದು ಆತಂಕ ಆಗಿದೆ. ಆದರೆ ಯಾವ ಥರದ ಎಲ್ಲ ಪೋಷಕರು ಏನು ಇದ್ರ ಬಗ್ಗೆ ಆತಂಕ ಪಡೋ ಅವಶ್ಯಕತೆ ಇಲ್ಲ. ನಾವೆಲ್ಲ ನೋಡ್ಕೊಂಡಿವಿ, ನಮ್ಮ ಡಾಕ್ಟರ್ಸ್ ಇದ್ದಾರೆ, ಮತ್ತು ಅದ್ರ ಬಗ್ಗೆ ಎಲ್ಲ ಟ್ರೀಟ್ಮೆಂಟ್ ನಾವೆಲ್ಲ ನಮ್ಮ ಎಲ್ಲ ನೋಡ್ತಾ
ಒಟ್ಟಾರೆಯಾಗಿ ನೋಡಿದಾಗ ಮೆನುವಿನಲ್ಲಿ ಇಲ್ಲದ ಪಾನಿಪುರಿ ಮತ್ತು ಎಗ್ ಕರ್ರಿ ಮಾಡಿಸಿಕೊಂಡು ತಿಂದಿದ್ದಾರೆ ಎಂಬ ಸಬೂಬು ಹೇಳುವುದನ್ನು ಬಿಟ್ಟು ಮುಂದಿನ ದಿನಗಳಲ್ಲಿ ಇಂತಹ ಒಂದು ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಹಾಸ್ಟೆಲ್ ವಾರ್ಡನ್ ಮತ್ತು ಕೃಷಿ ವಿಶ್ವವಿದ್ಯಾಲಯದ ಮೇಲಿದೆ.